ಮದ್ದೂರು ತಾಲೂಕು ಮಣಿಗೆರೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದುವರೆದ ಅಭಿವೃದ್ಧಿ ಕಟ್ಟಡದ ಕಾಮಗಾರಿಗೆ ಮನ್ಮುಲ್ ನಿರ್ದೇಶಕ ಹಾಗೂ ಬಿಜೆಪಿ ಮುಖಂಡ ಎಸ್ ಪಿ ಸ್ವಾಮಿ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಎಸ್ ಪಿ ಸ್ವಾಮಿ ಅವರು ಭಾನುವಾರ ಸಂಜೆ ನಾಲ್ಕು ಗಂಟೆಯಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದವರು, ತಾಲೂಕಿನಲ್ಲಿರುವ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ಕಾಮಗಾರಿಗಳು ಅಭಿವೃದ್ಧಿಗೊಂಡಿವೆ. ಆದರೆ ಇಲ್ಲಿನ ಡೇರಿ ಮಾತ್ರ ಅಭಿವೃದ್ಧಿಯಲ್ಲಿ ಹಿನ್ನಡೆ ಇದೆ. ಹಾಗಾಗಿ ಮನ್ಮುಲ್ ವತಿಯಿಂದ ಎರಡು ಲಕ್ಷ ಸಹಾಯಧನದ ಜೊತೆಗೆ ಇಲ್ಲಿಯ ಡೇರಿಯ ಲಾಭಾಂಶದ ಹಣದಿಂದ ಕಾಮಗಾರಿಯನ್ನು ಅಭಿವೃದ್ಧಿಪಡಿಸಲು ಸೂಚನೆ ನೀಡಿದ್ದೇನೆಂದು ವಿವರಿಸಿದರು. ಮಣಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಕೆಂಪರಾಜ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕಟ್ಟಡ ಕಾಮಗಾರಿಯನ್ನು ಅಭಿವೃದ್ಧಿಪಡಿಸಲು ನನ್ನ ಅವಧಿಯಲ್ಲಿ ಮುಂದಾಗಿದ್ದೇನೆ. ಇದಕ್ಕೆ ಮನ್ಮುಲ್ ನಿರ್ದೇಶಕ ಎಸ್ ಪಿ ಸ್ವಾಮಿ ಮತ್ತು ಸಂಘದ ನಿರ್ದೇಶಕರು ಸಾಥ್ ನೀಡಿದ್ದಾರೆ. ಹಾಗಾಗಿ ಕಟ್ಟಡದ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಂಘದ ವತಿಯಿಂದ ಮನ್ಮುಲ್ ನಿರ್ದೇಶಕ ಎಸ್ ಪಿ ಸ್ವಾಮಿ ಅವರನ್ನು ಅಭಿನಂದಿಸಲಾಯಿತು. ಇನ್ನು ಇದೇ ವೇಳೆ ಮುಖಂಡರಾದ ಮಣಿಗೆರೆ ಪ್ರಕಾಶ್, ಕಬ್ಬಾಳೆಯ ಗುತ್ತಿಗೆದಾರ ಜಗದೀಶ್, ಸಂಘದ ಕಾರ್ಯದರ್ಶಿ ಪುಟ್ಲಿಂಗು, ಉಪಾಧ್ಯಕ್ಷ ವೆಂಕಟೇಶ್, ನಿರ್ದೇಶಕರಾದ ಎಂಎಲ್ ರಮೇಶ್, ಬಿಳಿಯಯ್ಯ, ಸಿದ್ದೇಗೌಡ, ಕೆಂಪಮ್ಮ ಸೇರಿದಂತೆ ಹಲವರಿದ್ದರು.
ಮಣಿಗೆರೆ ಹಾಲು ಉತ್ಪಾದಕರ ಸಂಘವನ್ನು ನೂತನ ಕಟ್ಟಡಕ್ಕೆ ಇವತ್ತು ಜಾಗದಲ್ಲಿ ಕಟ್ಟಡ ಸ್ಥಳ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೇವೆ. ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಒಕ್ಕೂಟದಿಂದನೂ ಕೂಡ ಎರಡು ಲಕ್ಷ ರೂಪಾಯಿಗಳನ್ನ ಅನುದಾನ ಕೂಡ ಸಿಗುತ್ತೆ. ಇವರು ಉತ್ತಮವಾದ ಒಂದು ಗುಣಮಟ್ಟದ ಹಾಲು ಸರಬರಾಜು ಮಾಡಲಿಕ್ಕೆ ಮತ್ತು ಸ್ವಚ್ಛ ಮತ್ತು ಸ್ವಚ್ಛತೆ ಮತ್ತು ಒಂದು ವ್ಯವಸ್ಥಿತವಾಗಿ ಸಂಘವನ್ನು ಕಟ್ಟಡವನ್ನು ಮಾಡ್ಕೋಬೇಕಾಗಿದೆ ಸ್ವಚ್ಛತೆಗೋಸ್ಕರ. ಇವತ್ತು ಎಲ್ಲ ಕಡೆ ಸಂಘಗಳು ಆಗಿದ್ದಾವೆ. ಇಲ್ಲಿ ಮಣಿಗೆರೆಯಲ್ಲೂ ಕೂಡ ಇಷ್ಟೊತ್ತಿಗಾಲೇ ಆಗಬೇಕಾಗಿತ್ತು, ಭಾಳ ನಿಧಾನ ಆಗಿದೆ. ಈಗ ಅಧ್ಯಕ್ಷರು ಇದನ್ನು ಬೇಗ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ. ಒಕ್ಕೂಟದ ಸಹಾಯನೂ ಕೂಡ ಕೊಡಿಸ್ಕೊಡುತ್ತೇವೆ. ಇನ್ನೂ ಒಂದು ಉತ್ತಮವಾದ ಕಟ್ಟಡ ನಿರ್ಮಾಣ ಆಗಲಿ ಅಂತ ಪ್ರಾ ಬಯಸ್ತೇವೆ.
ಮಣಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಕಟ್ಟಡ ಕಾಮಗಾರಿಯನ್ನು ಇವತ್ತು ಓಪನ್ ಮಾಡಿದ್ದೀವಿ. ಈಗಾಗಲೇ ಲೇಟಾಗಿ ಹಿಂದುಳಿದಿದ್ದೆ, ಸುಮಾರು ಹಂತಗಳಲ್ಲಿ ನಾವು ಮಾಡೋಕ್ಕಾಗ್ದೇ ಇವಾಗ ಹೋರಾಟ ಕೊಟ್ಟು ಮಾಡ್ತಾಯಿದ್ದೀವಿ. ಈ ಕಾರ್ಯ ಇದು ಈ ಸಹಕಾರ ಎಲ್ಲ ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ಕೇಳ್ಕೊಂಡು.